ಅಮೆರಿಕ ಪೌರತ್ವ ಬಿಟ್ಟುಕೊಟ್ಟ ಉದ್ಯಮಿ, ಯುಎಸ್ ತೊರೆದು ಗಲ್ಫ್ ನಾಡಿಗೆ ಎಂಟ್ರಿ. ಯುಎಸ್ನ ಸಿಟಿಜನ್ಶಿಪ್ ಅಲ್ಲ, ಅಲ್ಲಿಗೆ ಒಂದು ಸಲ ವೀಸಾ ಸಿಕ್ಕಿದ್ರೂ ಸಾಕು ಅಂತ ಕಾಯ್ತಿರೋ ಲಕ್ಷ ಲಕ್ಷ ಜನರು ಜಗತ್ತಿನಾದ್ಯಂತ ಇದ್ದಾರೆ. ಹೆಂಗಾದ್ರೂ ಮಾಡಿ ಒಮ್ಮೆ ಅಮೆರಿಕದೊಳಗೆ ನುಸುಳಿ ಬಿಟ್ರೆ ಸಾಕು ಅಂತ ಸಾವಿರಾರು ಜನರು ಕಾಯ್ತಿದ್ದಾರೆ. ಈಗಾಗಲೇ ಅಮೆರಿಕದಲ್ಲಿ ಅಕ್ರಮವಾಗಿ ವಾಸ ಮಾಡ್ತಿರೋರು ವಲಸೆ ಅಧಿಕಾರಿಗಳಿಂದ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಉದ್ಯಮಿಯೊಬ್ಬರು ಅಮೆರಿಕದ ಪೌರತ್ವವನ್ನೇ ಬಿಟ್ಟು ಗಲ್ಫ್ ರಾಷ್ಟ್ರಕ್ಕೆ ಬಂದು ಸೆಟಲ್ ಆಗಿದ್ದಾರೆ. ಅಮೆರಿಕ ದೇಶಕ್ಕೆ ಹೋಗ್ಬೇಕು, ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿನ ಪೌರತ್ವ ಪಡೆಯಬೇಕು ಅನ್ನೋದು ಇಡೀ ವಿಶ್ವದ ಕೋಟ್ಯಾಂತರ ಜನರ ಕನಸು. ಒಂದು ಗ್ರೀನ್ ಕಾರ್ಡ್ಗಾಗಿ, ಅಮೆರಿಕದ ಪಾಸ್ಪೋರ್ಟ್ಗಾಗಿ ಹತ್ತಾರು ವರ್ಷಗಳಿಂದ ಕಾಯ್ತಿರೋರು ಇದ್ದಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ತನಗಿದ್ದ ಅಮೆರಿಕದ ಪೌರತ್ವವನ್ನೇ ಅಧಿಕೃತವಾಗಿ ರದ್ದುಗೊಳಿಸಿದ್ದಾರೆ. ಕೇಳೋಕೆ ಅಚ್ಚರಿ ಅನಿಸಿದ್ರು ಇದು ಸತ್ಯ. ದುಬೈ ಮೂಲದ ಟೆಕ್ ಉದ್ಯಮಿ ಆಡಮ್ ನಾಸಿರ್ ತಾನು ಅಮೆರಿಕದ ಪೌರತ್ವವನ್ನ ತ್ಯಜಿಸಿದ್ದೇನೆ ಅಂತ ಘೋಷಿಸುವ ಮೂಲಕ ಇಂಟರ್ನೆಟ್ ಲೋಕದಲ್ಲಿ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಲಕ್ಷಾಂತರ ಜನರು ಯಾವುದಕ್ಕಾಗಿ ಹಂಬಲಿಸುತ್ತಾರೋ ಅದನ್ನ ಇವರು ಯಾಕೆ ಬೇಡ ಅಂತ ಬಿಟ್ಟು ಹೋದರು? ಇದರ ಹಿಂದಿರುವ ಬಲವಾದ ಕಾರಣವೇನು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ನೀವು ನೋಡ್ತಾ ಇದ್ರ Vijaya Karnataka international YouTube channel. ನಾನು ನಿಮ್ಮ ಶಂಕರ್ ನಾಗ್ ಹೆತ್ತು. ಹದಿನೈದನೇ ವಯಸ್ಸಿನಿಂದ ಯು ಎಸ್ ಜರ್ನಿ ಶುರು. ಉದ್ಯಮಿಗೆ ಹೊರೆಯಾಯ್ತ ಅಮೆರಿಕ ಪಾಸ್ಪೋರ್ಟ್. ಇದು ಪೌರತ್ವ ತ್ಯಜಿಸೋದ್ರ ಬಗ್ಗೆ ಮಾತ್ರ ಅಲ್ಲ, ಇದು ಒಬ್ಬ ವಲಸಿಗನ ಯಶಸ್ಸಿನ ಕತೆ ಕೂಡ ಹೌದು. ಆಡಮ್ ನಾಸಿರ್ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ತಮ್ಮ ಪಾಲಕರ ಜೊತೆಗೆ ಅಮೆರಿಕಕ್ಕೆ ವಲಸೆ ಬಂದವರು. ಆಗ ಅವರ ಬಳಿ ಏನೂ ಇರಲಿಲ್ಲ. ಅವರ ಪರಿಶ್ರಮದ ಹಾದಿ ಆರಂಭವಾಗಿದ್ದು ಹದಿನೈದನೇ ವಯಸ್ಸಿನಲ್ಲಿ. ಅವರ ಮೊದಲ ಕೆಲಸ ಮೆಕ್ ಡೊನಾಲ್ಡ್ನಲ್ಲಿ. ಅಲ್ಲಿಂದ ಶುರುವಾದ ಅವರ ಹೋರಾಟದ ಹಾದಿ ಅಷ್ಟಕ್ಕೆ ನಿಲ್ಲಲಿಲ್ಲ. ಐಫೋನ್ ಬರುವುದಕ್ಕೂ ಮುಂಚೆ ಸರ್ಕ್ಯೂಟ್ ಸಿಟಿಯಲ್ಲಿ ಐಪ್ಯಾಡ್ಗಳನ್ನ ಮಾರಾಟ ಮಾಡಿದ್ರು. ಮಾಲ್ನ ಕಿಯೋಸ್ಕ್ಗಳಲ್ಲಿ ಕೆಲಸ ಮಾಡಿದ್ರು. ಮನೆ ಮನೆಗೆ ಹೋಗಿ ವಸ್ತುಗಳನ್ನ ಮಾರಾಟ ಮಾಡಿದ್ರು. ಅಷ್ಟೇ ಯಾಕೆ, ಹಳೆಯ ಕಾರುಗಳನ್ನ ರಿಪೇರಿ ಮಾಡಿ ಮಾರೋದು, ಹಾಗೆ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಕೂಡ ಮಾಡಿದ್ರು. ಕೊನೆಗೆ ಅವರು ತಲುಪಿದ್ದು ಸಾಫ್ಟ್ವೇರ್ ಮತ್ತು ಟೆಕ್ ಲೋಕಕ್ಕೆ. ಶೂನ್ಯದಿಂದ ಆರಂಭಿಸಿ ಇವತ್ತು ದುಬೈಯಲ್ಲಿ ನೆಲೆಸಿರುವ ದೊಡ್ಡ ಮಟ್ಟದ ಟೆಕ್ ಉದ್ಯಮಿಯಾಗಿ ಬೆಳೆದಿದ್ದಾರೆ. ಅವರ ಪ್ರಕಾರ ಅಮೆರಿಕ ಅನ್ನೋದು ಒಬ್ಬ ಸಾಮಾನ್ಯ ವ್ಯಕ್ತಿಯು ಅಸಾಮಾನ್ಯ ಸಾಧನೆ ಮಾಡೋಕೆ ಬೇಕಾದ ಅತ್ಯುತ್ತಮ ವೇದಿಕೆ. ಇಷ್ಟೆಲ್ಲ ಕೊಟ್ಟ ಅಮೆರಿಕವನ್ನ ಅವರು ಈಗ ಯಾಕೆ ಬಿಟ್ಟು ಹೋದ್ರು ಅನ್ನೋದೇ ಪ್ರಶ್ನೆ.
ಆಡಮ್ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಇದಕ್ಕೆ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ಅವರ ಪ್ರಕಾರ ಅಮೆರಿಕ ಅನ್ನೋದು ಏನೂ ಇಲ್ಲದವರು ಕೂಡ ಏನಾದರೂ ಸಾಧಿಸಲು ಇರುವ ಜಗತ್ತಿನ ಶ್ರೇಷ್ಠ ಸ್ಥಳಗಳಲ್ಲಿ ಒಂದು. ಆದರೆ ಜೀವನದ ಈ ಹಂತದಲ್ಲಿ ಅಮೆರಿಕದ ವ್ಯವಸ್ಥೆ ನನಗೆ ಇನ್ನು ಮುಂದೆ ಪ್ರಯೋಜನಕಾರಿ ಆಗಲ್ಲ ಅಂತ ಹಂಚಿಕೊಂಡಿದ್ದಾರೆ. ಇಲ್ಲಿ ಅವರು ಒಂದು ಮುಖ್ಯವಾದ ಮಾತನ್ನ ಬಳಸಿದ್ದಾರೆ, ರೆಸ್ಪಾನ್ಸಿಬಲ್ ಎಕ್ಸ್ಚೇಂಜ್ ಆಫ್ ವ್ಯಾಲ್ಯೂ. ಅಂದರೆ ಒಬ್ಬ ನಾಗರಿಕ ಒಂದು ದೇಶಕ್ಕೆ ತೆರಿಗೆ ಮತ್ತು ನಿಷ್ಠೆಯನ್ನು ಕೊಟ್ಟಾಗ ಆ ದೇಶದಿಂದ ನಾಗರಿಕನಿಗೆ ಸಿಗುವ ಮೌಲ್ಯವು ಅಷ್ಟೇ ಇರಬೇಕು. ಆಡಮ್ ಪ್ರಕಾರ ಒಬ್ಬ ಜಾಗತಿಕ ಉದ್ಯಮಿಯಾಗಿ ಅವರಿಗೆ ಅಮೆರಿಕದ ಸಿಸ್ಟಮ್ ಒಳಗೆ ಇರುವುದಕ್ಕಿಂತ ಹೊರಗಿರುವುದೇ ಹೆಚ್ಚು ಲಾಭದಾಯಕ. ಹಾಗೆ ಅದು ಅವರ ಗುರಿಗಳಿಗೆ ಪೂರಕವಾಗಿದೆ. ಹಾಗೆ ಇಲ್ಲಿ ನಾವು ಗಮನಿಸಬೇಕಾದ ಒಂದು ವಿಚಾರ ಅಂದ್ರೆ, ಅಮೆರಿಕದ ಪೌರತ್ವ ಹೊಂದಿರುವವರು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನೆಲೆಸಿದ್ದರೂ, ಅಲ್ಲಿ ಸಂಪಾದನೆ ಮಾಡಿದರೂ ಅಮೆರಿಕ ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತೆ. ದುಬೈನಂತಹ ದೇಶಗಳಲ್ಲಿ ವೈಯಕ್ತಿಕ ಆದಾಯಕ್ಕೆ ಯಾವುದೇ ತೆರಿಗೆಯೂ ಇಲ್ಲ. ಇಂತಹ ವ್ಯವಸ್ಥೆ ಸಿಕ್ಕಿರುವಾಗ ಒಬ್ಬ ಉದ್ಯಮಿಗೆ ಅಮೆರಿಕದ ಪಾಸ್ಪೋರ್ಟ್ ಹೊರೆಯಾಗಿ ಕಾಣಿಸಬಹುದು. ಇಲ್ಲೂ ಆಗಿರೋದು ಅದೇನೆ. ಸಂಪತ್ತು ಉಳಿಸೋಕೆ 'ಫ್ಲಾಗ್ ಥಿಯರಿ', ಸೌಲಭ್ಯಕ್ಕಿಂತ ಭವಿಷ್ಯ ಮುಖ್ಯ. ಆಡಮ್ ಹೇಳೋದು, ತನ್ನ ಭವಿಷ್ಯದ ಗುರಿಗಳನ್ನ ಸಾಧಿಸೋಕೆ ಅಮೆರಿಕದ ವ್ಯವಸ್ಥೆಯ ಹೊರಗೆ ಇರೋದೇ ಉತ್ತಮ ಅಂತ ನಾನು ನಿರ್ಧಾರ ಮಾಡಿದ್ದೇನೆ ಅಂತ. ಆದರೆ ಅವರು ಅಮೆರಿಕದ ಮೇಲಿನ ಗೌರವವನ್ನ ಕಳೆದುಕೊಂಡಿಲ್ಲ. ಇಂದಿಗೂ ಅವರು ಅಮೆರಿಕನ್ ಸ್ಪಿರಿಟ್ ಅನ್ನ ಗೌರವಿಸುತ್ತಾರೆ. ಆದರೆ ಅಧಿಕೃತವಾಗಿ ಪಾಸ್ಪೋರ್ಟ್ ಅನ್ನ ಮಾತ್ರ ಬಿಟ್ಟುಕೊಟ್ಟಿದ್ದಾರೆ. ಅವರು ಪೋಸ್ಟ್ ಮಾಡಿದ ಚಿತ್ರದಲ್ಲಿ ಅವರ ಪಾಸ್ಪೋರ್ಟ್ಗೆ ಹೋಲ್ ಮಾಡಿರುವುದನ್ನ ನೋಡಬಹುದು. ಅಂದರೆ ಅದು ಈಗ ಅಮಾನ್ಯವಾಗಿದೆ ಅಂತ ಅರ್ಥ. ಪೌರತ್ವ ಅನ್ನೋದು ಈಗ ರಾಷ್ಟ್ರ ಪ್ರೇಮದ ಸಂಕೇತವಾಗಿ ಅಥವಾ ಹುಟ್ಟಿನಿಂದಲೂ ಇರೋ ದೇಶದಿಂದ ಸಿಕ್ಕಿರುವ ಕೊಡುಗೆಯಾಗಿ ಮಾತ್ರ ಉಳಿದಿಲ್ಲ. ಅದು ಈಗ ಅನೇಕರಿಗೆ ಒಂದು ಟೂಲ್ ರೀತಿಯಲ್ಲಿ ಆಗಿದೆ. ಓದು, ಉದ್ಯೋಗ, ಬಿಸಿನೆಸ್ ಅಥವಾ ಅವಕಾಶಗಳು ಎಲ್ಲೆಲ್ಲಿ ಚೆನ್ನಾಗಿ ಸಿಗುತ್ತೋ ಅಲ್ಲಿಗೆ ಹೋಗೋದು, ಒಂದಷ್ಟು ವರ್ಷಗಳ ಬಳಿಕ ಅಲ್ಲಿನ ಪೌರತ್ವ ಪಡೆಯೋದು ಈಗಿನ ಟ್ರೆಂಡ್. ಅಲ್ಲಿನ ವ್ಯವಸ್ಥೆ ಸರಿ ಹೋಗಿಲ್ಲ ಅಂದ್ರೆ ಮತ್ತೊಂದು ದೇಶ ಹುಡುಕೋದು, ನಿವೃತ್ತಿ ಬದುಕಿಗಾಗಿ ಇಲ್ಲೊಂದು ದೇಶದ ಆಯ್ಕೆ ಮಾಡಿಕೊಳ್ಳೋದು ನಡೆಯುತ್ತಿದೆ. ಇಲ್ಲಿ ಆಡಮ್ ಹತ್ರ ಹುಟ್ಟಿನಿಂದ ಬಂದ ಮೊರಾಕೊ ಪಾಸ್ಪೋರ್ಟ್ ಇದೆ. ಕೆಲವು ವರ್ಷಗಳ ಹಿಂದೆ ಅವರು ಹಣ ಹೂಡಿಕೆಯಿಂದ ಖರೀದಿಸಿದ ಕೆರಿಬಿಯನ್ ಪಾಸ್ಪೋರ್ಟ್ ಕೂಡ ಇದೆ. ಹಾಗೆ ಈಗ ಅವರು ಹೂಡಿಕೆಯ ಮೂಲಕ ಮತ್ತೊಂದು ದೇಶದ ಪೌರತ್ವ ಪಡೆಯುವ ಪ್ರಕ್ರಿಯೆಯಲ್ಲಿದ್ದಾರೆ.
ಇದನ್ನ ಫ್ಲಾಗ್ ಥಿಯರಿ ಅಂತ ಕರೆಯಲಾಗುತ್ತೆ. ಅಂದರೆ ಉದ್ಯಮಿಗಳು ತಮ್ಮ ಸಂಪತ್ತು ಮತ್ತು ಸ್ವಾತಂತ್ರ್ಯವನ್ನ ಕಾಪಾಡಿಕೊಳ್ಳೋಕೆ ಬೇರೆ ಬೇರೆ ದೇಶಗಳ ಪೌರತ್ವವನ್ನು ಆಯ್ದುಕೊಳ್ಳುತ್ತಾರೆ. ಆಡಮ್ ರವರ ಈ ನಿರ್ಧಾರದ ಬಗ್ಗೆ ಬಹಳಷ್ಟು ರಿಯಾಕ್ಷನ್ಗಳು ಬಂದಿವೆ. ಕೆಲವರು ಇವರ ಧೈರ್ಯವನ್ನ ಮೆಚ್ಚಿದರೆ ಇನ್ನು ಕೆಲವರು ಟೀಕಿಸಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ಅಭಿನಂದನೆಗಳು ಆಡಮ್, ನೀವು ನಿಮ್ಮ ಜೀವನವನ್ನ ನಿಮ್ಮದೇ ಷರತ್ತುಗಳ ಮೇಲೆ ನಡೆಸುತ್ತಿರುವುದು ಅದ್ಭುತ ಅಂದಿದ್ದಾರೆ. ಇನ್ನೊಬ್ಬರು, ನಾನು ಅಮೆರಿಕದ ಪೌರತ್ವವನ್ನ ಎಂದಿಗೂ ಬಿಡೋದಿಲ್ಲ, ಜನರು ಇದಕ್ಕಾಗಿ ಪ್ರಾಣವನ್ನ ಕೊಡ್ತಾರೆ, ನಿಮ್ಮ ಮುಂದಿನ ತಲೆಮಾರು ಮತ್ತು ಮೊದಲಿನಿಂದ ಆರಂಭಿಸಬೇಕಾಗಿ ಬರಬಹುದು ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೊಬ್ಬರು ನಿಮ್ಮ ಕಥೆಯನ್ನ ಪುಸ್ತಕದ ರೂಪದಲ್ಲಿ ಬರೆಯಿರಿ, ಇದು ನಮಗೆ ಕಣ್ಣು ತೆರೆಸುವಂತಿದೆ ಅಂತ ಸಲಹೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ವ್ಯಕ್ತಿಯು ತನ್ನ ಗುರಿಗಳಿಗೆ ಯಾವುದು ಪೂರಕವೋ ಅದನ್ನ ಆಯ್ಕೆ ಮಾಡಿಕೊಳ್ಳುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಅನ್ನೋದು ಆಡಮ್ ರವರ ವಾದ. ಬಡತನದಿಂದ ಶ್ರೀಮಂತಿಕೆಯವರೆಗೆ ಬೆಳೆಸಿದ ಅಮೆರಿಕಕ್ಕೆ ಅವರು ಕೃತಜ್ಞರಾಗಿದ್ದಾರೆ. ಆದರೆ ತಮ್ಮ ಮುಂದಿನ ಪ್ರಯಾಣಕ್ಕೆ ಹೊಸ ಹಾದಿಯನ್ನು ಆರಿಸಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದೊಂದು ಬುದ್ಧಿವಂತಿಕೆಯ ನಡೆಯನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.